ಹಾಯ್ ವೀವರ್ಸ್, ನಾನಿವತ್ತು ಮಿಲೆಟ್ಸಲ್ಲಿ ಬಿಸಿಬೇಳೆ ಭಾತ್ ಮಾಡಿದ್ದೆ. ನಮ್ಮ ಹಸ್ಬೆಂಡ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ Foxtail millets ಅಂದರೆ ನವಣೆನ ತೊಗೊಂಡಿದ್ದೀನಿ. ಎರಡು ಕಪ್ಪಷ್ಟು ನವಣೆ ತೊಗೊಂಡಿದ್ದೀನಿ, ಹಾಗೆ ಮುಕ್ಕಾಲು ಕಪ್ಪಷ್ಟು ತೊಗರಿಬೇಳೆ. ಇದಕ್ಕೆ ನಾವು ಐದು ಕಪ್ಪಷ್ಟು ನೀರು ಹಾಕಿ ನಾಲ್ಕು ವಿಜಿಲ್ನ ಕೂಗಿಸ್ಕೋಬೇಕು. ಆಮೇಲೆ ಸಪ್ರೇಟಾಗಿ ಇಲ್ಲಿ ತರಕಾರಿಗಳನ್ನ ನಾನು ಬೇಯಿಸ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಅದ್ರ ಜೊತೆನೇ ಕೂಗಿಸ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಹುಣಸೆಹಣ್ಣಿನ ರಸ, ಆಮೇಲೆ ಬೆಲ್ಲದ ಪೌಡರನ್ನು ಹಾಕಿ ಸ್ವಲ್ಪ ತಿರ್ಸ್ಕೊಳ್ಳಿ. ಒಂದು ಪ್ಯಾನಲ್ಲಿ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ, ಸಾಸಿವೆ ಹಾಕಿ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟು ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಬೇಕು. ಕ್ಯಾಪ್ಸಿಕಮ್ ಸ್ವಲ್ಪ ಕ್ರಂಚಿ ಆಗ್ತಾಯಿದೆ ಅಂತ ಗೊತ್ತಾದಮೇಲೆ ಟೊಮೆಟೊ ಹಾಕಿ ಎರಡೇ ನಿಮಿಷ ಹುರಿದರೆ ಸಾಕು. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ ಇದಕ್ಕೆ ಒಗ್ಗರಣೆಗೆ. ಇವಾಗ ಇದು ಮನೆಯಲ್ಲೇ ಮಾಡಿರುವಂಥ ಬಿಸಿಬೇಳೆಭಾತ್ ಪೌಡರು, ಇದನ್ನು ಹಾಕಿ ತಿರುಗಿಸ್ಕೊಳ್ಳಿ. ಈ ಒಗ್ಗರಣೆನ ನಾವು ಮೊದಲೇ ಮಾಡಿದ್ದಂಥ ಮಿಲೆಟ್ಸ್ ಮತ್ತು ವೆಜಿಟೇಬಲ್ಸ್ ಮಿಕ್ಸ್ ಇತ್ತಲ್ಲ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಬಿಸಿಬೇಳೆಭಾತ್ ಪೌಡರ್ ಹೋಮ್ ಮೇಡ್ ಅಂತ ಹೇಳಿದೆ, ಇದನ್ನು ನಾವೇ ಮನೇಲಿ ಮಾಡಿರೋದು. ನಮ್ಮದು ಆರ್ಗ್ಯಾನಿಕ್ ಶಾಪ್ ಇದೆ, ಅದರಲ್ಲಿ ಪೌಡರ್ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕಂತ ಅಂದರೆ ನಾನು ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ನಾವು ಹೋಮ್ ಡೆಲಿವರಿ ಮಾಡ್ತೀವಿ. Thank you for watching.